ಜೈ ಗುರುದೇವ್. ಗುರುದೇವ್, ಮಕ್ಕಳು ಮಣ್ಣಿನ ಮುದ್ದೆಯಂತೆ, ಅವರನ್ನು ಹೇಗೆ ಬೇಕಾದರೂ ರೂಪಿಸಬಹುದು. ತಂದೆ ತಾಯಂದಿರಿಗೆ ಮಕ್ಕಳನ್ನು ಹೇಗೆ ರೂಪಿಸಿದರೆ ಮುಂದೆ ಒಳಿತಾಗುವುದೆಂದು ತಿಳಿಸಿ.
ಅಪ್ರಾಪ್ತೆ ಷೋಡಶೇ ವರ್ಷೆ ಪುತ್ರಂ ಮಿತ್ರವದಾಚರೇತ್. ಯಾವಾಗ 16 ವರ್ಷಕ್ಕಾದಾಗ ನಿಮ್ಮ ಮಕ್ಕಳು ಅವ್ರನ್ನ ಮಿತ್ರರ ಹಾಗೆ ನೀವು ಅವ್ರ ಜೊತೆ ವ್ಯವಹಾರ ಮಾಡಬೇಕು. ಮತ್ತು ನಿಮ್ಮ ಜೀವನದಲ್ಲಿ ನಿದರ್ಶನ ನೀವೇ ಆಗಬೇಕು. ಅವ್ರ ಜೊತೆ ಮಾತಾಡೋದಾಗಲಿ, ನಮ್ಮ ನಡೆಯಿಂದ ಅವರ ನಡೆ ಬದಲಾಗ್ತದೆ, ನಮ್ಮ ನುಡಿಯಿಂದ ಅವರ ನುಡಿನಲ್ಲಿ ಸಂಸ್ಕಾರ ಬರ್ತದೆ. ಈಗ ನಾವು ಮನೇಲಿ ಇದ್ಕೊಂಡು ಸುಮ್ಮನೆ ಕೆಟ್ಟ ಕೆಟ್ಟ ಮಾತೆಲ್ಲ ಹೇಳ್ತಾ ಇದ್ದರೆ ಮಕ್ಕಳು ಅದನ್ನೇ ಶುರು ಮಾಡ್ತಾರೆ, ರಿಪೀಟ್ ಮಾಡ್ತಾರೆ, ಗಿಳಿ ಮಾಡ್ದಂಗೆ. ಅದಕ್ಕೆ ನಾವು ಮಕ್ಕಳ ಮುಂದೆ ಹೇಗೆ ವ್ಯವಹಾರ ಮಾಡ್ತೀವಿ ಅನ್ನೋದು ತುಂಬ ಗಮನದಿಂದ ಮಾಡಬೇಕು. ಗೊತ್ತಾಯ್ತಲ್ಲ? ಯಾರಾದರೂ ಹೊರಗಿನವ್ರು ಬಂದರೆ ಅವ್ರ ಜೊತೆ ನೀವು ಹೇಗೆ ವ್ಯವಹಾರ ಮಾಡ್ತೀರಾ? ಅವ್ರ ಮುಂದೆ ಬೇರೆ ಥರ ವ್ಯವಹಾರ ಮಾಡ್ತೀರೋ ಇಲ್ಲೋ? ಹಾಗೆ ನಿಮ್ಮ ಮಕ್ಕಳ ಮುಂದೆ ನೀವು ವ್ಯವಹಾರ ಮಾಡಬೇಕಿದ್ರು ಯಾರೋ ಚೆನ್ನಾಗಿ ನಮ್ಮನ್ನು ನೋಡ್ತಾ ಇದ್ದಾರಪ್ಪ ಅಂತ ಅನ್ನೋ ದೃಷ್ಟಿಕೋನದಿಂದ ಮಾಡಬೇಕು.
ಗುರುದೇವ್, ನನ್ನಲ್ಲಿ ಒಂದು ಸಂದೇಹ. ನಾವು ನಮ್ಮ ರಾಗ ದ್ವೇಷಗಳನ್ನು ಮತ್ತೊಬ್ಬರಲ್ಲಿ ವ್ಯಕ್ತಪಡಿಸಿದಾಗ ಅವರ ಕೆಟ್ಟ ಕರ್ಮಗಳು ನಮ್ಮದಾಗುತ್ತದೆ ಎಂಬುದಾಗಿ ಕೇಳ್ಪಟ್ಟೆ. ಇದು ಹೇಗೆ ಸಾಧ್ಯ ಎಂದು ವಿಸ್ತರಿಸಿ ವಿವರಿಸುವೀರಾ?
ಪ್ರತಿಕ್ರಿಯೆ ಮಾಡಿಕೊಡ್ದು. ಪ್ರತಿಕ್ರಿಯೆ ಮಾಡಿದಾಗ ಅದು ಒಂದರಿಂದ ಒಂದು ಮೇಲೆ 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 ಹೋಗ್ತಾ ಬರ್ತದೆ. ಆದ್ದರಿಂದ ನಾವು ಜೀವನದಲ್ಲಿ ನಡ್ಕೋಬೇಕಿದ್ರೆ ಅದಕ್ಕೊಂದು ಪ್ರತಿಕ್ರಿಯೆ ಮಾಡ್ದಿರ ಯೋಚನೆ ಮಾಡಿ ನಾವು ಅದನ್ನು ಕೆಲಸ ಮಾಡೋಣ, ಸೂಕ್ತವಾದ ಕ್ರಮವನ್ನು ಕೊಳ್ಳಬೇಕು. ಅದು ಅವಶ್ಯಕತೆ ಇದೆ. ನಿಷ್ಕ್ರಿಯರಾಗಿರಲಿ ಅಂತ ಹೇಳೋದಿಲ್ಲ ನಾವು, ಕ್ರಿಯಾನ್ವಿತರಾಗಿರಿ, ಆದರೆ ಪ್ರತಿಕ್ರಿಯೆ ಮಾಡಬೇಡಿ.
ಗುರುದೇವ್, ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ. ಹಾಗೆಯೇ ಭಾವನೆಗಳು ನಮ್ಮಲ್ಲಿ ಎದ್ದು ಅದನ್ನು ವ್ಯಕ್ತಪಡಿಸದಿದ್ದರೂ ಸಹ ಮತ್ತೊಬ್ಬರ ಕರ್ಮ ನಮಗೆ ಬರಲು ಸಾಧ್ಯವೇ?
ನೋಡಿ, ಇದನ್ನೆಲ್ಲ ಎಷ್ಟೊಂದು ಯೋಚನೆ ಮಾಡಬೇಡಿ. ಯಾವ ಕರ್ಮ ಬರ್ತದೆ, ಯಾವ ಕರ್ಮ ಬರಲ್ಲ, ಇವೆಲ್ಲ ಯೋಚನೆ ಮಾಡಬೇಡಿ. ಅದಕ್ಕೆಲ್ಲ ಒಂದು, ಯಾಕೆಂದರೆ ಗಹನ ಕರ್ಮಣೋ ಗತಿ ಅಂತ. ಕರ್ಮದ ಕ್ಷೇತ್ರ ಅಗಾಧವಾಗಿದೆ, ಅನಂತವಾಗಿದೆ. ಆದ್ದರಿಂದ ಅದನ್ನು ತುಂಬ ತಲೆಗೆ ಹಚ್ಕೊಂಡು ಆ ಗೋಜಿಗೆ ಹೋಗೋದು ಪ್ರಯೋಜನಕ್ಕೆ ಬರೋಲ್ಲ.
ಜೈ ಗುರುದೇವ್. ಗುರುದೇವ್, ನಮ್ಮ ಈ ಪೃಥ್ವಿ ಬಹುವಿಧವಾದ ಹವಾಮಾನಗಳನ್ನು ಹೊಂದಿದೆ. ಬೇಸಿಗೆಯಲ್ಲಿ ಎಲ್ಲರೂ ಹಿಲ್ ಸ್ಟೇಷನ್ಗೆ ಹೋಗುತ್ತಾರೆ, ಹಾಗೆ ಚಳಿಗಾಲದಲ್ಲಿ ಬೆಚ್ಚಗಿನ ಸ್ಥಾನಕ್ಕೆ. ಈ ಒಂದು ಅಳವಡಿಕೆ ನಮ್ಮ ಸ್ವಭಾವದಲ್ಲಿಯೂ ತಂದರೆ ಒಳ್ಳೆಯದಲ್ಲವೇ? ಕೋಪ ಬಂದಾಗ ಶೀತಲ ಸ್ವಭಾವ ಮತ್ತು ಅಸಮಾಧಾನ ದುಮ್ಮಾನ ಇದ್ದಾಗ ಊರ್ಜ ಹೆಚ್ಚಿಸಿಕೊಳ್ಳುವುದು, ಇದನ್ನು ಹೇಗೆ ಮಾಡಲು ಸಾಧ್ಯ?
ಇದೆಲ್ಲ ಧ್ಯಾನ ಮಾಡಿದ್ರೆ ನಿಮ್ಗೆ ಬರ್ತದಪ್ಪ.
ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಇದರಲ್ಲಿ ನಿಮ್ಗೆ ಇವೆಲ್ಲ ಉಪಲಬ್ಧಿ ಆಗ್ತದೆ. ಮತ್ತು ಸಮಾಜದಲ್ಲಿ ಸೇವೆ ಮಾಡಿ, ಗೊತ್ತಾಯ್ತಲ್ಲ?